ನಮಸ್ತೆ, ಇದು ಕೆಸುವಿನ ಸೊಪ್ಪು, ಇದು ಹಾಲು ಕೆಸು. ಕೆಸುವಿನ ಸೊಪ್ಪಲ್ಲಿ ತುಂಬ ಟೈಪ್ ಇದೆ. ಹಾಲು ಕೆಸು, ಕೆಸುವಿನ ಬೀಳು ಬರುತ್ತೆ ಆ ಥರ ಕೆಸು. ಆಮೇಲೆ ಕೆಲವು ಕೆಸುವನ್ನು ಅಂದರೆ ನಾವು ಯೂಸ್ ಮಾಡಲಿಕ್ಕೆ ಬರಲ್ಲ, ಅದು ತುಂಬ ಬಾಯಿ ಕಡಿಯುತ್ತೆ. ಆಮೇಲೆ ಮರಗೆಸು ಎಲ್ಲ ಇರುತ್ತೆ. ಇದರಲ್ಲಿ ಇದು ಹಾಲು ಕೆಸು. ಇದು ನಮ್ಗೆ ಈ ರೀತಿ ಚಟ್ನಿ ಎಲ್ಲ ಮಾಡಲಿಕ್ಕೆ ತುಂಬ ಚೆನ್ನಾಗತ್ತೆ, ಪಲ್ಯ ಮಾಡಲಿಕ್ಕೂ ಚೆನ್ನಾಗತ್ತೆ, ಬಾಯಿ ಕಡಿಯಲ್ಲ. ಇದು ಸಾದಾ ಕೆಸು, ಅಂದರೆ ಕೆಸುವಿನ ಬೀಳು ಬರುತ್ತಲ್ಲ ಆ ಕೆಸು, ಈ ರೀತಿಯಾಗಿ ಬೀಳು ಬರುತ್ತೆ ಇದು. ಈ ಎಲ್ಲ ಕೆಸುವನ್ನು ಎಳೆಯದಾದ ಸೊಪ್ಪನ್ನೇ ನಾವು ತಗೊಂಡು ಯೂಸ್ ಮಾಡಬೇಕು, ಚೆನ್ನಾಗಿರುತ್ತೆ, ಬಾಯಿ ಕಡಿಯಲ್ಲ. ಹಾಗೆಯೇ ರೋಡ್ ಸೈಡಿಗೆಲ್ಲ ಒಂದೊಂದು ರೀತಿ ಕೆಸು ಇರುತ್ತೆ, ಸಣ್ಣ ಸಣ್ಣದಾದ ಕೆಸು, ಅದು ಬರಲ್ಲ, ಅದು ಬಾಯಿ ಕಡಿಯುತ್ತೆ. ಕೆರೆಯಲ್ಲಿ ಎಲ್ಲ ಇರುವಂಥದ್ದು ಕೆಲವೊಂದೆಲ್ಲ ಬಾಯಿ ಕಡಿಯುತ್ತೆ ತುಂಬ, ಅಂಥದ್ದೆಲ್ಲ ಯೂಸ್ ಮಾಡಬಾರ್ದು. ಇದನ್ನು ನಾವು ಎಲ್ಲಾದರೂ ಪಾಟಲ್ಲಾದರೂ ಬೆಳಿಬೋದು. ಒಂದೆರಡು ಗಡ್ಡೆಯನ್ನು ತಗೊಂಡೋಗಿ ನಾವು ಪಾಟಲ್ಲಿ ಹಾಕಿದಾಗ ಇದನ್ನು ನಮ್ಗೆ ಆಗಾಗ ಅದನ್ನು ಎಲೆಗಳನ್ನು ಯೂಸ್ ಮಾಡಲಿಕ್ಕೆ ಬರುತ್ತೆ, ತುಂಬ ಚೆನ್ನಾಗಾಗತ್ತೆ. ಮತ್ತು ಆಗಾಗ ಇದು ಏಳ್ತಾನೆ ಇರುತ್ತೆ, ಅಂದರೆ ಬೇಗ ಬೇಗ ಬೆಳೆಯುತ್ತೆ ಇದು, ತುಂಬ ಚೆನ್ನಾಗಿ. ಯಾವುದೇ ಕೆಮಿಕಲ್ ಇಲ್ಲದೆ ನ್ಯಾಚುರಲ್ ಆಗಿ ಬೆಳೆಯುವಂಥ ಸೊಪ್ಪು ಇದು. ಇಲ್ಲಿ ಕೆಸುವಿನ ಸೊಪ್ಪಿನ ಚಟ್ನಿ ಅಂದರೆ ಕರಕಲಿ ಅಂತ ಹೇಳ್ತಾರೆ, ಅದನ್ನು ಯಾವ ರೀತಿ ಮಾಡೋದು ಅಂತಲೂ ತಿಳಿಸ್ತೀನಿ. ಮತ್ತು ಈ ಕೆಸುವಿನ ಸೊಪ್ಪಿನ ಕರಕಲೆಯನ್ನು ಯಾವ ದೇವರ ಪೂಜೆಯಲ್ಲಿ ಬಳಸ್ತಾರೆ ಮತ್ತು ಇನ್ನೊಂದು ಕಾರಣಕ್ಕಾಗೂ ಇದನ್ನು ಬಳಸ್ತಾರೆ, ಅದು ಎಲ್ಲಿ ಯಾಕೆ ಅಂತ ನಾನು ಹೇಳ್ತೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪುತ್ತೆ. ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ತೊಳಿಬೇಕಾಗತ್ತೆ. ಇಲ್ಲಿ ಒಂದು ಪಾತ್ರೆಯಲ್ಲಿ ಒಂದಷ್ಟು ನೀರು ಹಾಕಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪನ್ನು ತೊಳೆಯುವಾಗ ಹಾಕಿದ್ರೆ ಸಣ್ಣ ಸಣ್ಣ ಹುಳುಗಳು ಏನಿದ್ರೆ ಹೋಗುತ್ತೆ ಅಂತ ನಾವು ಉಪ್ಪು ಹಾಕಿ ತೊಳಿಬೇಕು. ಅದಕ್ಕಾಗಿ ನಾವು ಉಪ್ಪನ್ನು ಹಾಕಿ ತೊಳಿತೀನಿ. ಒಂದು ಸಲ ನೀರನ್ನು ಹಾಕಿ ತೊಳೆದ ನಂತರ ಮತ್ತೆ ಆ ನೀರನ್ನು ಚೆಲ್ಲಿ ಇನ್ನೂ ಒಂದು ಸಲ ನೀರನ್ನು ಹಾಕಿ ತೊಳಿತೀನಿ. ಇದನ್ನು ನಾನು ಕುಕ್ಕರಲ್ಲಿ ಬೇಯಿಸ್ತೀನಿ. ಯಾವುದೇ ಪಾತ್ರೆಯಲ್ಲೂ ಬೇಯಿಸ್ಬೋದು, ಅದಕ್ಕಿಂತನೂ ಕುಕ್ಕರಲ್ಲಿ ಬೇಗ ಬೇಯುತ್ತೆ, ತುಂಬ ಚೆನ್ನಾಗಾಗತ್ತೆ. ಆದ್ದರಿಂದ ನಾನು ಕುಕ್ಕರಲ್ಲಿ ಬೇಯಿಸ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ, ಒಂದು 2 ಸ್ಪೂನಷ್ಟು ಉಪ್ಪು ಹಾಕ್ತೀನಿ.
ಉಪ್ಪು ಮತ್ತು ಹುಳಿ ಹಾಕೋದ್ರಿಂದ ಅದು ಬಾಯಿ ಕಡಿಯುತ್ತೆ ಅಂತ ಹೇಳ್ತಾರಲ್ಲ, ಅದಾಗಲ್ಲ, ಬಾಯಿ ತುರ್ಸಲ್ಲ. ಅದಕ್ಕೆ ನಾವು ಬೇಯಿಸಬೇಕಾದ್ರೆ ಉಪ್ಪು ಮತ್ತು ಹುಳಿಯನ್ನು ಹಾಕಬೇಕು. ಹುಳಿಗೆ ಇಲ್ಲಿ ಹುಣಸೆಹಣ್ಣನ್ನು ಹಾಕ್ಬೋದು, ಹುಣಸೆಹಣ್ಣು ನೆನೆಸಿ ಹಾಕಬೇಕು. ಇಲ್ಲಾಂದರೆ ಇದು ಆಮ್ಚೂರ್ ಪೌಡ್ರು, ಆಮ್ಚೂರ್ ಪೌಡ್ರನ್ನಾದರೂ ಹಾಕ್ಬೋದು, ಯಾವುದೇ ಹುಳಿಯನ್ನು ಹಾಕ್ಬೋದು. ಇದಕ್ಕೆ ಒಂದೆರಡು ಕಪ್ ನೀರನ್ನು ಹಾಕ್ತೀನಿ. ಹಾಕಿ ಕುಕ್ಕರ್ ಮುಚ್ಚಳ ಹಾಕಿ ನಾನು 3 ವಿಷಲ್ ಹಾಕಿಸ್ತೀನಿ. ಈಗ 3 ಕೂ ಆಗಿದೆ. ಗ್ಯಾಸ್ ಆಫ್ ಮಾಡ್ತೀನಿ ನಾನು. ಈಗ ಪೂರ್ತಿಯಾಗಿ ಆರಿದ ನಂತರ ಕುಕ್ಕರನ್ನು ನಾನು ಓಪನ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಬೆಂದಿದೆ. ಬೇಗ ನಮಗೆ ತಣ್ಣಗಾಗಬೇಕು ಅಂದರೆ ನಾವು ಒಂದು ಪ್ಲೇಟಲ್ಲಿ ಹಾಕಬೇಕು. ಇದನ್ನು ನಾನು ಪ್ಲೇಟಿಗೆ ಹಾಕಿದ್ದೀನಿ. ಈ ನೀರನ್ನು ನಾನು ತೆಗಿತೀನಿ. ಇಷ್ಟು ನೀರು ಬೇಕಾಗಲ್ಲ. ಈ ನೀರಿದ್ದರೆ ತುಂಬ ತೆಳುವಾಗತ್ತೆ, ಅದಕ್ಕೆ ನಾನು ಈ ನೀರನ್ನು ತೆಗಿತೀನಿ. ಈಗ ಇದನ್ನು ಗ್ರೈಂಡ್ ಮಾಡಬೇಕು. ನಾನಿಲ್ಲಿ ಖಾರಕ್ಕೆ ಇದು ಸಣ್ಣದಾದ ಸೂಜಿ ಮೆಣಸು, ಜೀರಿಗೆ ಮೆಣಸು ಅಂತ ಹೇಳ್ತಾರೆ, ಆ ಮೆಣಸನ್ನೇ ಹಾಕ್ತೀನಿ. ಇದು ತುಂಬ ಟೇಸ್ಟ್ ಆಗುತ್ತೆ. ಇದನ್ನು ಹುರಿದು ಹಾಕ್ಬೋದು, ನಾನು ಹಸಿಯಾಗಿ ಹಾಕ್ತೀನಿ. ಈ ಮೆಣಸು ಏನಾದರೂ ನಿಮಗೆ ಸಿಕ್ಕಾಗ ಇದನ್ನು ಉಪ್ಪು ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡು ಫ್ರಿಜ್ಜಲ್ಲಿಟ್ಟರೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡಲಿಕ್ಕೆ ಬರುತ್ತೆ. ಸ್ವಲ್ಪ ಈ ಸೊಪ್ಪನ್ನು ಹಾಕಿ ನಾನು ಗ್ರೈಂಡ್ ಮಾಡ್ತೀನಿ. ಅಂದರೆ ಈ ಮೆಣಸಿನಕಾಯಿ ನಯವಾಗಲಿಕ್ಕೆ ಅಂತಲೇ ಇದನ್ನು ಸ್ವಲ್ಪ ಹಾಕ್ತೀನಿ. ಈಗ ಗ್ರೈಂಡ್ ಆಗಿದೆ. ಈಗ ಮತ್ತೆ ಆ ಸೊಪ್ಪನ್ನು ಹಾಕ್ತೀನಿ. ಒಂದು ರೌಂಡ್ ಮಾತ್ರ ಬೀಸ್ತೀನಿ. ತುಂಬ ನಯವಾಗಿಯೂ ಬೀಸಬಾರ್ದು. ಇದನ್ನು ಬೀಸದೇ ಇದ್ದರೂ ಅಷ್ಟು ಚೆನ್ನಾಗಾಗಲ್ಲ. ಈ ಹದಕ್ಕೆ ಬೀಸಬೇಕು. ಬೆಳ್ಳುಳ್ಳಿ ಹಾಕ್ತೀರಾ ಅಂದರೆ ಬೆಳ್ಳುಳ್ಳಿ ಇದೇ ಬೀಸಬೇಕಾದ್ರೆ ಬೆಳ್ಳುಳ್ಳಿ ಹಾಕ್ಬೋದು, ಇಲ್ಲಾಂದರೆ ಒಗ್ಗರಣೆಗೂ ಬೆಳ್ಳುಳ್ಳಿಯನ್ನು ಹಾಕ್ಬೋದು. ಇಲ್ಲಿ ಪೂಜೆಗಾಗಿರೋದ್ರಿಂದ ನಾನು ಬೆಳ್ಳುಳ್ಳಿಯನ್ನು ಹಾಕಲ್ಲ. ಇಲ್ಲಿ ಒಂದು ಪಾತ್ರೆಯಲ್ಲಿ ಒಗ್ಗರಣೆಯನ್ನು ಹಾಕ್ತೀನಿ. ಈಗ ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಯಾವ ಎಣ್ಣೆ ಬಳಸ್ತೀರಾ ಆ ಎಣ್ಣೆಯನ್ನು ಹಾಕ್ಬೋದು. ಕರಿಬೇವು ಸ್ವಲ್ಪ ಫ್ರೈ ಆದ ನಂತರ ಓಂ ಕಾಳು ಹಾಕ್ತಿದ್ದೀನಿ. ಇಲ್ಲಿ ಓಂ ಕಾಳು ಮತ್ತು ಸಾಸಿವೆ ಮಾತ್ರ ಹಾಕಬೇಕು. ಒಂದು ಸ್ಪೂನಷ್ಟು ಓಂ ಕಾಳು ಹಾಕಿದ್ದೀನಿ. ಓಂ ಕಾಳು ಹಾಕಿರೋದ್ರಿಂದ ತುಂಬ ಟೇಸ್ಟು ಕೊಡುತ್ತೆ. ಹಾಗೆಯೇ ಬೆಳ್ಳುಳ್ಳಿಯನ್ನು ಹಾಕದೇ ಇರೋ ಕಾರಣ ಓಂ ಕಾಳನ್ನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಇವೆಲ್ಲ ಫ್ರೈ ಆದ ನಂತರ ನಾನು ಬೀಸಿಟ್ಟಂಥ ಕೆಸುವಿನ ಸೊಪ್ಪಿನ ಚಟ್ನಿಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಬೇಕು.
ಇಲ್ಲಾಂದರೆ ಒಂದೊಂದು ಟೈಮ್ ಇದು ಒಂದು ರೀತಿ ಬಾಯಿ ಕಡಿಯತ್ತೆ ಅಂತ ಹೇಳ್ತಾರಲ್ಲ, ಅದು ಹಾಗಾಗತ್ತೆ. ಒಗ್ಗರಣೆ ಹಾಕಿದ ನಂತರ ಚೆನ್ನಾಗಿ ಕುದಿಸ್ಲೇಬೇಕಾಗತ್ತೆ. ಇದು ಸ್ವಲ್ಪ ಜಾಸ್ತಿ ಹುಳಿ, ಖಾರ, ಉಪ್ಪು ಇದ್ದರೆ ಚೆನ್ನಾಗಾಗತ್ತೆ. ಇದಕ್ಕೆ ಇಂಗನ್ನು ಹಾಕ್ತಾ ಇದ್ದೀನಿ. ಇಂಗು ತುಂಬ ಟೇಸ್ಟ್ ಕೊಡುತ್ತೆ ಇಂಗು ಹಾಕೋದ್ರಿಂದ.
ನನ್ನ ಹಿಂದಿನ ವಿಡಿಯೋದಲ್ಲಿ ಕೆಲವು ಗಾರ್ಡನ್ ಟಿಪ್ಸು ಮತ್ತು ಕೆಲವು ಈ ಅಡುಗೆ ರೆಸಿಪಿಯನ್ನು ತುಂಬ ಈಸಿಯಾಗಿ ಮಾಡುವಂಥ ಅಡುಗೆಯನ್ನು ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಈಗ ಮತ್ತೆ ಉಪ್ಪನ್ನು ಸ್ವಲ್ಪ ಹಾಕ್ತೀನಿ, ಯಾಕೆಂದರೆ ಆ ನೀರನ್ನು ನಾನು ತೆಗೆದುಬಿಟ್ಟಿದ್ದೆ, ಅದಕ್ಕಾಗಿ ಉಪ್ಪು ಕಡಿಮೆ ಆಗತ್ತೆ ಅಂತ ಉಪ್ಪು ಹಾಕಿದ್ದೀನಿ ಒಂದು ಸ್ವಲ್ಪ. ಇದನ್ನು ಯಾವ ಪೂಜೆಗೆ ಮಾಡ್ತಾರೆ ಅಂತ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಇದು ಗಣೇಶ ಚತುರ್ಥಿಯಲ್ಲಿ ಗೌರಮ್ಮ ಬಂದಾಗ ಗೌರಮ್ಮ ಹೋಗುವುದರೊಳಗೆ ನಾವು ತದಿಗೆ, ಚೌತಿ, ಪಂಚಮಿ 3 ದಿನದೊಳಗೆ ಒಂದು ದಿನ ನಾವು ಇದನ್ನು ನೈವೇದ್ಯವನ್ನು ಮಾಡ್ತೀವಿ. ಇದು ಗೌರಮ್ಮನಿಗೆ ತುಂಬ ಪ್ರಿಯವಾದ್ದು ಅಂತ ಸಾಂಪ್ರದಾಯಿಕವಾಗಿ ಎಲ್ಲ ಹೇಳ್ತಾರೆ. ಇದಕ್ಕೆ ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕಿದ್ದೀನಿ, ಸ್ಕಿಪ್ ಆಗಿದೆ. ಹಾಗೆಯೇ ಹುಳಿಗೆ ಇಲ್ಲಿ ಹಾಕಿರುವಂಥ ಹುಳಿನೂ ಇಲ್ಲಿ ಕಡಿಮೆ ಆಗಿದೆ, ಆದ್ದರಿಂದ ನಾನು ಲಿಂಬುವನ್ನು ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿ ಲಿಂಬುವನ್ನು ಕಟ್ ಮಾಡಿ ಹಿಂಡಿ ಇಟ್ಕೊಂಡಂಥ ರಸ ಇದು, ಅದನ್ನೇ ಹಾಕ್ತಾ ಇದ್ದೀನಿ. ಲಿಂಬುವನ್ನು ಹಾಕಬೇಕಾದ್ರೆ ಚೂರು ಉಪ್ಪು ಹಾಕಿ ರಸ ತೆಗೆದಾಗ ಕಹಿ ಬರಲ್ಲ. ನಾನು ಹಾಗೆ ಮಾಡಿದ್ದೀನಿ. ಇದು ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಆದರೂ ಗೊತ್ತಿಲ್ಲದೆ ಇದ್ದವರಿಗೆ ಗೊತ್ತಾಗಲಿ ಅಂತ ಹೇಳಿದ್ದೀನಿ. ಚೆನ್ನಾಗಿ ಕುದ್ದ ನಂತರ ನಾವು ಗ್ಯಾಸನ್ನು ಆಫ್ ಮಾಡಬೇಕು. ಈಗ ಆಗಿದೆ ಇದು, ಸಾಕು. ಗ್ಯಾಸ್ ಆಫ್ ಮಾಡ್ತೀನಿ. ಇದು ಒಂದು ಹರಕೆಯಲ್ಲೂ ಇದನ್ನು ಬಳಸ್ತಾರೆ. ಇದೇ ರೀತಿಯಾಗಿ ಚಟ್ನಿಯನ್ನು ಮಾಡ್ತಾರೆ ಪೂಜೆಗೆ. ಅದು ಏಕೆಂದರೆ ಅನ್ ಸೀಸನ್ನಲ್ಲಿ, ಅಂದರೆ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಟೈಮಲ್ಲಿ ಏನಾದ್ರು ಫಂಕ್ಷನ್ ಇದ್ದಾಗ ಮಳೆ ಬರುತ್ತೆ ಅಂತ ಆದಾಗ ಆಗ ಇದನ್ನು ಇದೇ ರೀತಿಯಾಗಿ ಮಾಡಿ ಪೂಜೆಗೆ ದೇವಿಗೆ ನೈವೇದ್ಯವನ್ನು ಮಾಡ್ತಾರೆ. ಆಗ ಮಳೆ ಬರಲ್ಲ. ಕೆಲವು ಕಡೆ ಹಳ್ಳಿಗಳಲ್ಲಿ ಸಾಂಪ್ರದಾಯಿಕ ಪದ್ಧತಿಯನ್ನು ಮಾಡಿಟ್ಕೊಂಡಿದ್ದಾರೆ, ಅದರಂತೆ ಮಳೆನೂ ಬರಲ್ಲ. ಯಾರಾದರೂ ಇದೇ ರೀತಿಯಾಗಿ ಸಾಂಪ್ರದಾಯಿಕವಾಗಿ ದೇವರ ಪೂಜೆಯಲ್ಲಿ ಇದನ್ನು ಮಾಡ್ತೀರಾ ಅಂದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆಯೇ ಯಾರಿಗೆ ಗೊತ್ತಿಲ್ವೋ ಅವರಿಗೆ ಶೇರ್ ಮಾಡಿ. ಕೆಲವು ನಮಗೆ ಗೊತ್ತಿರುವಂಥ ಒಳ್ಳೆಯ ವಿಷಯವನ್ನು ಬೇರೆಯವರಿಗೆ ಹಂಚ್ಕೊಳ್ಳೋದ್ರಿಂದ ಒಳ್ಳೆಯದು ಅಂತ ನನಗನ್ನಿಸುತ್ತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.